ವಿಶ್ವ ಹಿಂದೂ ಪರಿಷತ್ ಮಾತೃಶಕ್ತಿ ದುರ್ಗಾವಾಹಿನಿ ವತಿಯಿಂದ ನವರಾತ್ರಿ ಉತ್ಸವ ಹಾಗೂ ಸಂಘ ಶತಾಬ್ದಿ ವರ್ಷ ಅಂಗವಾಗಿ ದುರ್ಗಾ ದೌಡ ಶೋಭಾಯಾತ್ರೆಯು ಅದ್ದೂರಿಯಾಗಿ ನಡೆಯಿತು.
ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಚರಾಚರಂ ತತ್ವದಂ ದರ್ಶಿತಂ ಯೋಗೇ ದರ್ಶಂ ಶ್ರೀ ಗುರುವೇ ನಮಃ.
ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ಪಟ್ಟಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಮಾತೃಶಕ್ತಿ ದುರ್ಗಾ ವಾಹಿನಿ ವತಿಯಿಂದ ನವರಾತ್ರಿ ಉತ್ಸವ ಹಾಗೂ ಸಂಘ ಶತಾಬ್ದಿ ವರ್ಷದ ಅಂಗವಾಗಿ ದುರ್ಗಾ ದೌಡ ಶೋಭಾಯಾತ್ರೆ ಹಾಗೂ ದುರ್ಗಾವಾಹಿನಿ ಸತ್ಸಂಗ ವಾರ್ಷಿಕೋತ್ಸವ ಸಮಾರಂಭದ ಶೋಭಾಯಾತ್ರೆಯು ಅಕ್ಕಮಹಾದೇವಿ ದೇವಸ್ಥಾನದಿಂದ ಪ್ರಾರಂಭವಾಗಿದ್ದು, ಶೋಭಾಯಾತ್ರೆಗೆ ಹುಣಸಿಹೊಳೆ ಮಠದ ಶ್ರೀ ಸಾವಿರದ ಎಂಟು ವಿದ್ಯಾಕಣ್ವ ವಿರಾಜ ತೀರ್ಥರು ಚಾಲನೆ ನೀಡಿದರು.
ನಮ್ಮ ಚಿತ್ತಾಪುರ ತಾಲೂಕಿನಲ್ಲಿ ಭವ್ಯವಾಗಿ ಭವ್ಯವಾಗಿ ಕಾರ್ಯಕ್ರಮ ನಡೆದಿದೆ. ಯಾಕಂದ್ರ ಇಂಥ ಕಾರ್ಯಕ್ರಮ ಹಿಂದೂ ಕೂಡ ಆಗಿಲ್ಲ, ಮುಂದೆ ಕೂಡ ಆಗ್ತದೋ ಇಲ್ಲೋ, ಇದೇ ತರ ಆಗ್ಬೇಕಂತ ನಾ ಆ ಭಗವಂತನಲ್ಲಿ ಯಾವಾಗ್ಲೂ ನಾ ಪ್ರಾರ್ಥನಾ ಮಾಡ್ತಾ ಇರ್ತೀನಿ. ನಮ್ಮ ಎಲ್ಲ ಸಂಘದವರು ಈ ಈ ಸಂಘ ವತಿಯಿಂದ ನಮ್ಮ ಹಿಂದೂ ಎಲ್ಲ ಜಾಗೃತ ಆಗ್ತಾ ಆಗ್ತಾ ಇರಬೇಕು.
ಶೋಭಾಯಾತ್ರೆ ಪಟ್ಟಣದ ಪ್ರಮುಖ ಬೀದಿಗಳಾದ ಚಿತ್ತಾವಲಿ ವೃತ್ತ, ಕಪಡ ಬಜಾರ್, ಭುವನೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತ, ಲಾಡ್ಜಿಂಗ್ ಕ್ರಾಸ್ ಮಾರ್ಗವಾಗಿ ಬಸವೇಶ್ವರ ದೇವಸ್ಥಾನಕ್ಕೆ ತಲುಪಿತು.
ಎಲ್ಲ ಹೆಣ್ಣು ಹೆಣ್ಮಕ್ಳಾಗ್ಲಿ ಅಥವಾ ಗಂಡು ಮಕ್ಕಳಾಗ್ಲಿ ಯಾವಾಗ್ಲೂ ಇದೇ ತರ ನಮ್ಮ ಚಿತ್ತಾಪುರ ತಾಲೂಕಿನಲ್ಲಿ ಎಲ್ಲ ಸುತ್ತ ಹಳ್ಳಿ ಗ್ರಾಮದವರು ಕೂಡ ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಎಲ್ಲನೂ ಭಾಗಿಯಾಗಬೇಕಂತ ನಾನು ಎಲ್ಲರಲ್ಲಿ ಪ್ರಾರ್ಥನೆ ಮಾಡುತ್ತಿರ್ತೀನಿ.
ವೇದಿಕೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಚನ್ನರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಸೂಗೂರು ಬಾಲಯೋಗಿನಿ ಜಯಶ್ರೀ ಮಾತಾಜಿ ದಂಡೋತಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು.
ಇದಕ್ಕಾಗಿ ಅವರೆಲ್ಲರೂ ಎಷ್ಟು ಕಷ್ಟ ಬೀಳ್ಲಕತ್ತಾರ. ನಮ್ಮ ಹಿಂದೂ ಧರ್ಮ ಬೆಳಿಬೇಕು, ಹಿಂದೂ ಹಿಂದೂ ಧರ್ಮ ಮುಂದೆ ಬರಬೇಕು, ನಮ್ಮ ಹಿಂದೂ ಧರ್ಮಕ್ಕೆ ಎಲ್ಲಾನು ಅಭಿಮಾನ ಇರ್ಬೇಕು, ಹರವೊಬ್ಬರ ವ್ಯಕ್ತಿಗಳಿಗೆ ಅಭಿಮಾನ ಇರ್ಬೇಕು. ನಾವು ಹಿಂದೂ ಧರ್ಮದ ಇದು ಮುಂದೆ ತರ್ಬೇಕು. ಯಾಕಂದ್ರ ಈ ಇವತ್ತು ನಾಳೆ ಎಲ್ಲ ಹಿಂದೂ ಧರ್ಮ ನಮ್ಮ ಬಹಳಷ್ಟು ಹಿಂದ ಆಗ್ಲಿಕತ್ತದ. ಅದಕ್ಕಾಗಿ ಹಿಂದ ಆಗ್ಬೇಕಂತ ಇವ್ರೆಲ್ಲರೂ ನಮ್ಮ ಸಂಘದವರು ಎಲ್ಲ ಕೂಡಿ ಬಹಳಷ್ಟು ಪ್ರಯತ್ನ ಬಿಡ್ಲಿಕತ್ತಾರ. ಅಂದ್ರೂ ಕೂಡ ಎಲ್ಲ ಹೆಣ್ಮಕ್ಳ ಸಂಘದವ್ರು ಬಂದಾರ. ನಾನು ಹೆಚ್ಚಾಗಿ ಮಾತಾಡೋದಿಲ್ಲ, ನಾನು ಎರಡು ಮಾತಿಗೆ ನಾವಿನ
ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಉಳಿಸ್ಬೇಕಾದ್ರೆ
ಹಾ ನಾವ್ ಹಾ ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ, ನಮ್ಮ ಸಂಪ್ರದಾಯಕ ಇದು ಬೆಳೆಸ್ತಾ ಇರ್ಬೇಕು. ಮುಂದೆ ನಮ್ಮ ಬಂದಂತ ಪೀಳಿಗೆನೂ ಕೂಡ ಇದೇ ತರ ನಮ್ಮ ಹಿಂದೂ ಧರ್ಮ ಬೆಳಿಬೇಕಂತ ಎಲ್ಲ ನಮ್ಮ ಹಿಂದೂ ದೇವಸ್ಥಾನಗಳಿಗೆ ಎಲ್ಲ ರಕ್ಷಣೆ ಮಾಡ್ತಾ ಇರ್ಬೇಕು. ಯಾಕಂದ್ರ ಕೆಲವು ಹಿಂದೆ ದೇವಸ್ಥಾನಗಳು ಬಹಳಷ್ಟು ನುಕ್ಸಾನ್ ಮಾಡಿಬಿಟ್ಟಾರ, ಬಹಳಷ್ಟು ಲಾಸ್ ಆಗ್ಬಿಟ್ಟಾವ ದೇವಸ್ಥಾನಗಳು. ಅದಕ್ಕಾಗಿ ನಾವು ಚಿಕ್ಕ ಮಕ್ಕಳಿಗೆ ಇದೇ ತರ ನಾವು ಸಂಸ್ಕಾರ ಕೊಡ್ತಾ ಬಂದೇವಂದ್ರ ಮುಂದ್ ಅವರಲ್ಲಿನೂ ಈ ದೇವರೆಂಬ ಭಾವನೆ ಬೆಳೀತದ, ಸಂತರೆಂಬ ಭಾವನೆ ಬೆಳೀತದ, ನಮ್ಮ ದೇಶ ಎಂಬ ಭಾವನೆ ಬೆಳೀತದ. ಯಾಕಂದ್ರ ನಮ್ಮ ದೇಶಕ್ಕಾಗಿ ನಾವೊಂದು ಒಂದ್ ಹಿಂದೆ ಬೆನ್ನೆಲುಬಾಗಿ ನಾವು ನಿಂದಿರ್ಬೇಕಾಗ್ತದ. ಹರವೊಂದು ನಾವು ಕ ಎದ್- ಎದಕ್ಕನೇ ಆಗ್ಲಿ ನಾವು ಹಿಂದೆ ಬೆನ್ನ ಬೆನ್ನೆಲುಬಾಗಿ ನಾವು ನಿಂದಿರ್ಬೇಕಾಗ, ಬರೇ ಸಂತರಾಗಿ ನಾವು ಕುಂತರ್ ನಡೆಯೋದಿಲ್ಲ. ಸ- ಬರೇ ಸ ನಾವು ಕ- ಕಾವಿ ಉಟ್ಕೊಂಡು ಕಾವಿ ಧಾರಣೆ ಮಾಡ್ಕೊಂಡಿವಂತ ನಾವು ಕುಂತರ್ ನಡೆಯೋದಿಲ್ಲ. ಹರವೊಂದಕ್ಕೂ ನಾವು ಮುಂದಾಗಿ ಬರ್ಬೇಕು. ದೇಶಕ್ಕಾಗಿ ನಾವು ಪ್ರಾಣನ ತ್ಯಾಗ ಮಾಡ್ಲಕ್ ನಾವು ತಯಾರಿದ್ದೀವಿ, ಮಾಡ್ತಾ ಇರ್ಬೇಕು. ಎಲ್ಲನೂ ಶ- ಶರಣರು ಸಂತರು ಎಲ್ಲರೂ ಕೂಡ ಇದಕ್ಕೆಲ್ಲಾನು ಸ ಇದಕ್ ಸಹಕಾರ ಮಾಡ್ಬೇಕಂತ ನನ್ನ ವಿನಂತಿ.
ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ. ವಿಶ್ವ ಹಿಂದೂ ಪರಿಷತ್.
ವಿಶ್ವ ಹಿಂದೂ ಪರಿಷತ್ ಮಾತೃಶಕ್ತಿ ದುರ್ಗಾವಾಹಿನಿ ಚಿತ್ತಾಪುರ್ ಪ್ರಖಂಡ, ಕಲಬುರಗಿ ಜಿಲ್ಲೆ. ನವರಾತ್ರಿ ಉತ್ಸವ ರಾತ್ರಿ ಉತ್ಸವ ಹಾಗೂ ಸಂಘ ಶತಾಬ್ದಿ ವರ್ಷದ ಅಂಗವಾಗಿ ದುರ್ಗಾದೌಡ್ ಶೋಭಾಯಾತ್ರೆ ಸಮಾರೋಪ ಹಾಗೂ ದುರ್ಗಾವಾಹಿನಿ ಸತ್ಸಂಗ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮ ಸ್ವರೂಪ ಇಂದು ನಾವು ಶೋಭಾಯಾತ್ರೆಯನ್ನು ಅಕ್ಕಮಹಾದೇವಿ ಗೋ ದೇವಾಲಯದಿಂದ ಶ್ರೀ ಶರಣಬಸವೇಶ್ವರ ದೇವಾಲಯದವರೆಗೆ ಹಮ್ಮಿಕೊಂಡಿದ್ದೇವೆ. ನನ್ನ ಹೆಸರು ಮಾಲಶ್ರೀ ಶಿವಕುಮಾರ್, ಕಲಬುರಗಿ ಬಾಗೋಡಿ.